ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೀಕೃಷ್ಣಂ ವಂದೇ ಜಗದ್ಗುರುಂ. ಭಗವದ್ಗೀತೆಯಲ್ಲಿ ಕೃಷ್ಣ ನಾವು ಧ್ಯಾನಕ್ಕೆ ಕೂರೋದು ಹೇಗೆ, ಅಥವಾ ಧ್ಯಾನಕ್ಕೂ ನಿದ್ರೆಗೂ ಏನು ವ್ಯತ್ಯಾಸ, ಅಥವಾ ಅತೀಂದ್ರಿಯಂ ಅಂದರೆ ನಮ್ಮ ಒಳಗಿನ ಇಂದ್ರಿಯಗಳಿಂದ ಅನುಭವಕ್ಕೆ ಬರುವಂತಹ ಭಗವಂತ ಅಂತ ಹೇಳ್ತಾ ಹೋಗ್ತಾನೆ. ಹಾಗೆಯೇ ಹೆಂಡತಿ ಮಕ್ಕಳನ್ನೂ ಸಹ ನಾವು ಧ್ಯಾನಕ್ಕೆ ಕೂತಾಗ ನಾವು ಯೋಚಿಸೋದಿಲ್ಲ. ಯಾಕಪ್ಪ ಯೋಚನೆಗೆ ಬರೋದಿಲ್ಲ ಅಂತಂದರೆ, ಹೆಂಡತಿ ಮಕ್ಕಳು ಅಂತ ನಮಗೆ ಧ್ಯಾನಕ್ಕೆ ಕೂತಾಗ ಯೋಚನೆ ಬಂದರೂ ಸಹ ನಾವು ಹೊರಗಿನ ಆ ಅಂಟಿಗೆ ಅಂಟ್ಕೊಂಡ್ಬಿಡ್ತೀವಿ. ಹಾಗಾಗಿ ನಮಗೆ ಆ ಹೊರಗಿನ ಬಂಧನಗಳೇ ಬೇಡ ಅಂತ ನಾವು ಧ್ಯಾನಕ್ಕೆ ಕೂತು ನಾವು ಅಲ್ಲಿ ಭಗವಂತನನ್ನು ಕಂಡಾಗ ಅಲ್ಲಿ ನಮಗೆ ಒಂದು ರೀತಿಯಾದಂತಹ ಸುಖ ಸಿಗ್ತಾ ಹೋಗುತ್ತೆ. ಆ ಸುಖ ಯಾವ ರೀತಿ ಇರುತ್ತಪ್ಪ ಅಂತ ಅಂದರೆ 100ಕ್ಕೆ 100% ಸುಖ ಇರುತ್ತೆ. ಅಲ್ಲಿ ದುಃಖದ ಅವಲೇಶಗಳೇ ಇರೋದಿಲ್ಲ ಅಂತ ಹೇಳ್ತಾ ಹೋಗ್ತಾರೆ. ಅಂದರೆ ಆ ದುಃಖದ ಒಂದು ಸ್ಪರ್ಶನೇ ಇಲ್ಲ, ಬರೀ ಕೇವಲ ಸುಖ, 100% ಸುಖ ನಾವು ಏನು ಅನುಭವಿಸ್ತೀವಿ ಅದೇ ಸಮಾಧಿ ಸ್ಥಿತಿ ಅಂತ ಇಲ್ಲಿ ಭಗವಂತ ಹೇಳ್ತಾ ಹೋದರೆ, ಒಳಗಿನಿಂದ ದೇವರನ್ನು ಕಾಣಬೇಕು ಅಂದರೆ ಅದು ಹೇಗೆ ಅಥವಾ ಅದು ಹೇಗಿರುತ್ತೆ ಅಂತ ಈ 22ನೇ ಶ್ಲೋಕದಲ್ಲೂ ಸಹ ಮತ್ತೆ ಹೇಳ್ತಾ ಹೋಗ್ತಾನೆ ಭಗವಂತ. ಏನು ಹೇಳ್ತಾ ಇದ್ದಾನಪ್ಪ ಅಂತ ನೋಡುವ ಹಾಗಿದ್ರೆ, ಯಂ ಯಾವುದನ್ನು, ಲಬ್ಧ್ವಾ ಪಡೆದು, ಚ ಕೂಡ, ಅಪರಂ ಇತರೆ ಯಾವುದೇ, ಲಾಭಂ ಲಾಭವನ್ನು, ಮಾನ್ಯತೆ ಪರಿಗಣಿಸುತ್ತಾನೋ, ನ ಎಂದಿಗೂ ಇಲ್ಲ, ಅಧಿಕಂ ಹೆಚ್ಚಾಗಿ, ತಥಾ ಅದಕ್ಕಿಂತ, ಯಸ್ಮಿನ್ ಯಾವುದರಲ್ಲಿ, ಸ್ಥಿತಃ ನೆಲೆಸಿರುತ್ತಾನೋ, ನ ಎಂದಿಗೂ ಇಲ್ಲ, ದುಃಖೇನ ದುಃಖದಿಂದ, ಗುರಾಣಪಿ ಅಂದರೆ ಬಹು ಕಷ್ಟಕರವಾಗಿದ್ದರೂ ಕೂಡ, ವಿಚಾಲ್ಯತೆ ವಿಚಲಿತನಾಗುತ್ತಾನೆಯೋ ಅಂದರೆ ವಿಚಲಿತ ನಾಗುತ್ತಾನೋ ಅಂತ ಇಲ್ಲಿ ಹೇಳ್ತಾ ಹೋಗ್ತಾರೆ. ಅಂದರೆ ಇಲ್ಲಿ ಏನು ಹೇಳ್ತಾ ಹೋಗ್ತಿದ್ದಾರೆ ಅಂತ ನಾವೇನಾದರೂ ನೋಡೋದಾದರೆ, ಯಾವ ರೀತಿ ಅವನ ಸ್ಥಿತಿ ಇರುತ್ತೆ ಅಂತ ಅಂದರೆ, ಯಂ ಲಬ್ಧ್ವಾ ಚಾಪರಂ ಲಾಭಂ ಮಾನ್ಯತೆ ನಾಧಿಕಂ ತತಃ. ಅಂದರೆ ಯಾವ ಮನುಷ್ಯ ಒಬ್ಬ ಭಗವಂತನನ್ನ ರೂಪವನ್ನು ಒಳಗಿನಿಂದ ಕಂಡಿರುತ್ತಾನೋ, ಅಂದರೆ ಅವನು ಭಗವಂತನನ್ನು ನೋಡಿರ್ತಾನೆ, ಭಗವಂತನ ಮಾತನ್ನು ಕೇಳಿರ್ತಾನೆ, ಆ ಒಳಗಿನಿಂದ ಆನಂದ ಏನಿದೆ ಅದಕ್ಕಿಂತ ಇನ್ನೊಂದು ಆನಂದ ಇರೋದಕ್ಕೆ ಸಾಧ್ಯವೇ ಇಲ್ಲ. ಅಂದರೆ ಅದೇ ಮ್ಯಾಕ್ಸಿಮಮ್ ಸುಖ.
ಈಗ 1 kg ಡಬ್ಬಿಯಲ್ಲಿ 1 kg ಸಕ್ಕರೆಯನ್ನು ಹೇಗೆ ತುಂಬಿದ್ರೆ ಅಷ್ಟೇ ಆಗೋದು ಅಲ್ವಾ? ಅದೇ ರೀತಿ ಆ ಮನುಷ್ಯ ಏನು ಮಾಡಿಬಿಟ್ಟಿದ್ದಾನೆ, ಅವನು ಆ ಭಗವಂತನನ್ನು ಕಂಡಿದ್ದಾನೆ, ಭಗವಂತನ ಮಾತನ್ನು ಆಲಿಸಿದ್ದಾನೆ. ಹಾಗಾಗಿ ಅವನಿಗೆ ಭಗವಂತ ಬಿಟ್ಟು ಬೇರೇನೂ ಬೇಡ. ಯಾಕಪ್ಪ ಈ ರೀತಿಯಾದಂತಹ ಅನುಭವ ಅವನಿಗಾಗುತ್ತೆ ಅಂದರೆ, ನಾನಾ ಜನ್ಮದಲ್ಲಿ ನಾನಾ ರೀತಿಯಾದಂತಹ ಸುಖವನ್ನು ಅವನು ಅನುಭವಿಸಿರ್ತಾನೆ. ಆದರೆ ಅವನಿಗೆ ಗೊತ್ತಿರುತ್ತೆ ಆ ಸುಖಕ್ಕೆ ಎಲ್ಲವುದಕ್ಕೂ ಸಹ ದುಃಖದ ಲೇಪವಿದೆ. ಆದರೆ ನಾನು ಈಗ ಅನುಭವಿಸುತ್ತಿರುವಂತಹ ಸುಖಕ್ಕೆ ದುಃಖದ ಲೇಪವಿಲ್ಲ. ಅಂದರೆ ಈಗ ಭಗವಂತನನ್ನು ಕಂಡು ಭಗವಂತನ ಮಾತನ್ನು ಕೇಳಿದ ಆ ಸುಖ ಏನಿದೆ ಅದನ್ನು ಅವನು ಅನುಭವಿಸಿದ್ದಾನೆ. ಅತೀಂದ್ರಿಯ ಅಂತ ನಾವಲ್ಲಿ ಹೇಳ್ತೀವಿ. ಅಂದರೆ ಒಳಗಿನ ಇಂದ್ರಿಯಗಳಿಂದ ಅವನು ಆ ಸುಖವನ್ನು ಅನುಭವಿಸೋದ್ರಿಂದ ಅವನಿಗೆ ಗೊತ್ತಾಗುತ್ತೆ ಈ ಹೊರಗಿನ ಇಂದ್ರಿಯಗಳು, ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ, ಈ ಇಂದ್ರಿಯಗಳಿಂದ ಏನೆಲ್ಲ ಸುಖ ಸಿಕ್ಕುತ್ತೆ, ಇದಕ್ಕೆ ಕೊನೆಗೆ ದುಃಖದ ಸ್ಪರ್ಶ ಇದೆ. ಆದರೆ ಈಗ ನಾನು ಅನುಭವಿಸುತ್ತಿರುವಂತಹ ಸುಖಕ್ಕೆ ಯಾವುದೇ ರೀತಿಯಾದಂತಹ ದುಃಖದ ಲೇಪವಿಲ್ಲ. ಅದೇ ರೀತಿ ಯಸ್ಮಿನ್ ಸ್ಥಿತಃ, ಯಾವ ಧ್ಯಾನ ವ್ಯವಸ್ಥೆಯಲ್ಲಿ ಇದ್ದಾಗ ಒಳಗಿನಿಂದ ದೇವರನ್ನ ಕಾಣ್ತಾನೋ ಆಗ ಅವನಿಗೆ ಈ ರೀತಿಯಾದಂತಹ ಅನುಭವ ಬರ್ತಾ ಹೋಗುತ್ತೆ. ಹಾಗೆಯೇ ಗುರಾಣಪಿ ದುಃಖೇನ ವಿಚಲ್ಯತೆ ವಿಚಾಲ್ಯತೆ ಅಂತ ಅಂದರೆ ಅವನಿಗೆ ಹೊರಗಿನಿಂದ ಏನೇ ಕಂಡರೂ ಸಹ ಅದಕ್ಕೆ ಅವನಿಗೆ ಯಾವುದೇ ರೀತಿಯಾದಂತಹ ಸುಖ ಸಿಕ್ಕೋದಿಲ್ಲ. ಅವನಿಗೆ ಕೇವಲ ಒಳಗಿನಿಂದ ಭಗವಂತನನ್ನು ಕಂಡಾಗ ಸುಖ ಏನಿದೆ ಅದಕ್ಕೆ ಯಾವುದೇ ರೀತಿಯಾದಂತಹ ಸಮ ಇರೋದಿಲ್ಲ. ಅದೇ ರೀತಿ ಅವನು ಈ ಹೊರಗಿನ ಸುಖಕ್ಕೆ ಯಾವುದೇ ರೀತಿಯಾಗಿ ವಿಚಲಿತ ಆಗೋದಿಲ್ಲ. ನಾವೇನು ಮಾಡ್ತೀವಿ, ಧ್ಯಾನಕ್ಕೆ ಕೂತಾಗ ಎಲ್ಲೋ ಒಂದು ಪ್ರಸಾದದ ಘಮ ಬಂತೋ ಅಥವಾ ಪರಿಮಳದ ಘಮ ಬಂತೋ ಅಂದ ತಕ್ಷಣ ನಮ್ಮ ಮನಸ್ಸು ಆ ಕಡೆ ಎಳೆದು ಬಿಡುತ್ತೆ. ಆದರೆ ನಿಜವಾಗಿಯೂ ದೇವರನ್ನು ಕಂಡವನು ಯಾವುದೇ ರೀತಿಯಾದಂತಹ ವಿಚಲಿತ ಆಗೋದಿಲ್ಲ. ಅಷ್ಟೇ ಅಲ್ಲ, ಸ್ವಲ್ಪವೂ ವಿಚಲಿತ ಆಗೋದಿಲ್ಲ ಅಂತ ಹೇಳ್ತಾರೆ. ಅಂದರೆ ಅವನ ಮುಂದೆ ಎಷ್ಟೇ ನಾವು ಡಂಗುರ ಬಾರಿಸಿದ್ರೂ ಅವನಿಗೆ ವಿಚಲಿತ ಆಗೋದಿಲ್ವಂತೆ. ಆಗ ನಾವು ಅಲ್ಲಿ ತಿಳಿಯಬೇಕಾದ್ದೇನಪ್ಪ ಅಂತ ಅಂದರೆ, ಅವನಿಗೆ ಎಂದೂ ಸಹ ದುಃಖ ಬರೋದಕ್ಕೆ ಸಾಧ್ಯವೇ ಇಲ್ಲ. ಯಾಕೆ ಸಾಧ್ಯ ಇಲ್ಲಪ್ಪ ಅಂತ ನೋಡೋದಿದ್ರೆ, ಅವನು ಒಳಗಿನಿಂದ ಭಗವಂತನನ್ನು ಕಂಡಿರ್ತಾನೆ, ಅದರ ಜೊತೆಗೆ ಹೊರಗಿನ ಸ್ಪರ್ಶ ಅವನಿಗೆ ಇರೋದಿಲ್ಲ. ಹಾಗಾಗಿ ಅವನಿಗೆ ದುಃಖದ ಲೇಪವೇ ಇರೋದಿಲ್ಲ, ದುಃಖ ಬರೋದಿಲ್ಲ.
ಹಾಗಾದರೆ ದುಃಖ ಬರೋದಿಲ್ಲ ಅಂದರೆ ಏನರ್ಥ? ಸಾಮಾನ್ಯವಾಗಿ ನಾವು ತಿಳಿದುಕೊಳ್ಳಬೇಕಾದ ವಿಷಯ ಏನಪ್ಪ ಅಂತಂದರೆ, ನಮ್ಮ ಮೈ ಮರೆತರೆ ಭಗವಂತನನ್ನು ನೆನೆಯೋದಕ್ಕೆ ಸಾಧ್ಯ. ಅಂದರೆ ಸಂಪೂರ್ಣವಾಗಿ ಈ ಹೊರ ಜಗತ್ತಿನಿಂದ ಹೊರಬಂದು ಕೇವಲ ನಮ್ಮ ಒಳ ಮನಸ್ಸಿನಲ್ಲಿ ಭಗವಂತನನ್ನು ಪ್ರಾರ್ಥನೆ ಮಾಡಿದಾಗ ಮಾತ್ರ ನಾವು ಭಗವಂತನನ್ನು ಕಾಣೋದಕ್ಕೆ ಸಾಧ್ಯ. ಹಾಗಾಗಿ ಹೊರಗಿನಿಂದ ನಾವು ಯಾವುದನ್ನು ಸಹ ನಾವು ದುಃಖಕ್ಕೆ ಕಾರಣವಾಗ್ತೀವಿ. ಅಂದರೆ ಈ ಎಲ್ಲ ಸುಖಗಳು ನಮಗೇನಾಗ್ತಾ ಹೋಗುತ್ತೆ, ದುಃಖಕ್ಕೆ ಕಾರಣ ಆಗ್ತಾ ಹೋಗುತ್ತೆ. ಆದರೆ ಅವನು ಯಾವ ಸುಖವನ್ನು ಅನುಭವಿಸ್ತಾ ಇದ್ದಾನೆ ಆ ಸುಖಕ್ಕೆ ದುಃಖ ಅನ್ನೋದೇ ಇಲ್ಲ. ನಾವಾದರೆ ದುಃಖವನ್ನು ಅನುಭವಿಸ್ತೀವಿ, ಆದರೆ ಅವನಿಗೆ ಅದ್ಯಾವುದೂ ಸಹ ದುಃಖ ಅನಿಸೋದಿಲ್ಲ. ಉದಾಹರಣೆ ಹೇಳಬೇಕು ಅಂತಂದರೆ, ಒಬ್ಬ ನಿಜವಾಗಿಯೂ ಭಗವಂತನನ್ನು ಕಂಡವನು ಅವನಿಗೆ ಪ್ರವಾಹ ಬಂದರೂ ಸಹ ಅವನಿಗೇನೂ ಅನಿಸೋದಿಲ್ವಂತೆ. ಯಾಕೆ ಅಂದರೆ ನಾವೆಲ್ಲ ಪ್ರವಾಹ ಬಂತು ಅಂದರೆ ಕೂಗಾಡ್ತಿರ್ತೀವಿ, ಕಿರ್ಚಾಡ್ತಿರ್ತೀವಿ, ಅಯ್ಯೋ ನನ್ನ ಮನೆ ಹೋಯಿತು, ಮಠ ಹೋಯಿತು. ಇವನು ಆ ಪ್ರವಾಹದಲ್ಲಿ ಹಾಗೆ ತೇಲ್ತಾ ಇರ್ತಾನೆ ಅಷ್ಟೇ. ಯಾಕೆ ಅಂದರೆ ಅವನು ಈ ಹೊರಗಿನ ಯಾವುದೇ ಆಗು ಹೋಗುಗಳಿಗೆ ಅವನ ಮನಸ್ಸು ಪ್ರಚೋದನೆ ಕೊಡ್ತಾ ಇರೋದಿಲ್ಲ. ಕೇವಲ ಒಳಗೆ ಅವನು ಅವನ ಭಗವಂತನ ಜೊತೆನೇ ಲೀನವಾಗಿ ಹೋಗ್ಬಿಟ್ಟಿರ್ತಾನೆ. ಹಾಗಾಗಿ ಒಳಗಿನಿಂದ ದೇವರನ್ನು ನೋಡುತ್ತಿರ್ತಾನೆ. ಆದರೆ ಅವನಿಗೆ ದೇಹವೇ ಏನಾಗೋಗಿರುತ್ತೆ, ದೇವಸ್ಥಾನ ಆಗೋಗಿರುತ್ತೆ. ಹಾಗಾಗಿ ದೇವರೇ ಅವನನ್ನು ಕಾಪಾಡ್ತಾನೆ ಅಂತ ಹೇಳ್ತಾ ಹೋಗ್ತಾರೆ. ಇದಕ್ಕೆ ಒಂದು ಉತ್ತಮ ಉದಾಹರಣೆ ಅಂತ ಅಂದರೆ ನಮ್ಮ ಗೌತಮ ಬುದ್ಧನನ್ನು ತೆಗೆದುಕೊಳ್ಬೋದು. ಅವನು ಧ್ಯಾನಕ್ಕೆ ಕುಳಿತಾಗ ತಪಸ್ಸನ್ನು ಮಾಡೋದಕ್ಕೆ ಶುರು ಮಾಡ್ತಾನೆ. ಆ ತಾಪ ಹೇಗಿರುತ್ತಪ್ಪ ಅಂತ ಅಂದರೆ ಅಷ್ಟು ತಾಪ ಇರುತ್ತೆ, ಆದರೆ ಅವನಿಗೆ ಅದು ಯಾವುದು ಲೆಕ್ಕಕ್ಕೆ ಬರೋದಿಲ್ಲ. ಆದರೆ ಅಲ್ಲಿ ಓಡಾಡ್ತಿದ್ದ ಬಸವನ ಹುಳುಗಳಿಗೆ ಫೀಲ್ ಆಗುತ್ತೆ, ಅಯ್ಯೋ ಇವನಿಗೆ ನಾವೇನಾದರೂ ರಕ್ಷಣೆ ಮಾಡಬೇಕು ಅಂತ ಅವನ ತಲೆಯಲ್ಲಿ ಟೋಪಿಯ ರೀತಿಯಲ್ಲಿ ಕೂತ್ಕೊಳ್ಳುತ್ತೆ ಅಂತ ಹೇಳ್ತಾ ಹೋಗ್ತಾರೆ ಅಲ್ವಾ. ಹಾಗಾಗಿ ನಮಗೆ ಏನಾಗ್ತಾ ಹೋಗುತ್ತೆ, ಪ್ರಕೃತಿನೇ ನಮಗೆ ಸಹಾಯ ಮಾಡ್ತಾ ಹೋಗುತ್ತೆ. ಇದಕ್ಕೆ ಇನ್ನೂ ಉದಾಹರಣೆ ಕೊಡಬೇಕು ಅಂದರೆ ನಮ್ಮ ಪ್ರಹ್ಲಾದನನ್ನು ಉದಾಹರಣೆಯಾಗಿ ತಗೋಬೇಕು. ಯಾಕಪ್ಪ ಅಂದರೆ ಪ್ರಹ್ಲಾದನಿಗೆ ಒಂದು ಅಚಲವಾದ ನಂಬಿಕೆ, ಭಗವಂತ ನನಗಿದ್ದಾನೆ, ಭಗವಂತ ನನ್ನನ್ನು ರಕ್ಷಣೆ ಮಾಡ್ತಾನೆ, ನನಗೆ ಯಾವುದ್ರ ಬಗ್ಗೆನೂ ನನಗೆ ಯೋಚನೆ ಇಲ್ಲ. ಆ ರೀತಿಯಾದಂತಹ ಮನಸ್ಥಿತಿ ನಮಗೆ ಧ್ಯಾನದಲ್ಲಿ ಬರಬೇಕು ಅಂತ ಇಲ್ಲಿ ಹೇಳ್ತಾ ಹೋಗ್ತಿದ್ದಾರೆ. ಹಾಗಾಗಿ ಇಲ್ಲಿ ಇದಕ್ಕೆ ಇನ್ನೊಂದು ಉದಾಹರಣೆಯಾಗಿ ಅಣಿಮಾಂಡವರ ಉದಾಹರಣೆಯನ್ನು ಕೊಡ್ತಾ ಹೋಗುತ್ತೆ. ಇದು ಸಹ ಭಾಗವತದಲ್ಲಿ ಬರ್ತಾ ಹೋಗುತ್ತೆ. ಅವರು ಒಮ್ಮೆ ತಪಸ್ಸಿಗೆ ಕೂತ್ಕೊಳ್ತಾರಂತೆ. ತಪಸ್ಸಿಗೆ ಕುಳಿತು ಒಳಗಡೆ ಭಗವಂತನನ್ನು ಅಥವಾ ಭಗವಂತನ ಜೊತೆ ಮಾತಾಡ್ತಾ ಇರ್ತಾರೆ. ಮಾತಾಡ್ತಾ ಇರಬೇಕಾದ್ರೆ ಒಬ್ಬ ಕಳ್ಳ ಒಬ್ಬ ಅಲ್ಲಿರುವಂತಹ ರಾಜನ ಅರಮನೆಯಿಂದ ಕಳ್ಳತನ ಮಾಡಿ ಇವರು ತಪಸ್ಸು ಮಾಡುತ್ತಿದ್ದಂತಹ ಸ್ಥಳದಲ್ಲಿ ಆ ಎಲ್ಲ ವಸ್ತುಗಳನ್ನು ಇಟ್ಬಿಟ್ಟು ಹೋಗ್ತಾನಂತೆ. ಇಟ್ಬಿಟ್ಟು ಹೋಗ್ತಾನೆ. ರಾಜಭಟ್ರು ಏನು ಮಾಡ್ತಾರೆ, ಇವನೇ ಕಳ್ಳ ಅಂತ ಅಂದ್ಬಿಟ್ಟು ಆ ಸಾಮಾನು ಹಾಗೂ ಅವನನ್ನು ಕರೆದುಕೊಂಡು ಹೋಗ್ತಾರೆ. ಅವನು ಕರ್ಕೊಂಡು ಹೋದರೆ ರಾಜನೂ ಸಹ ಏನು ವಿಚಾರಣೆ ಮಾಡೋದೇ ಇಲ್ಲ. ಹೌದಾ, ಇವನಿಗೆ ಶೂಲಕ್ಕೇರಿಸಿ ಅಂತ ಹೇಳಿಬಿಡ್ತಾರಂತೆ. ಶೂಲಕ್ಕೇರಿಸಿ ಅಂದರೆ ಅರ್ಥ ಏನು ಅಂದರೆ ಗುದದ್ವಾರದಿಂದ ತಲೆವರೆಗೆ ಒಂದು ಶೂಲವನ್ನು ಚುಚ್ಚೋದು. ಯಾರಿಗೇ ಆಗಲಿ ಆ ರೀತಿಯಾದಂತಹ ಪರಿಸ್ಥಿತಿ ಬಂದರೆ ಅವರ ಪ್ರಾಣ ಹೋಗುತ್ತೆ ಅಲ್ವಾ. ಇಲ್ಲಿ ಮಹಾರಾಜನೂ ಸಹ ಅವರ ಬಗ್ಗೆ ಯಾವುದೇ ರೀತಿಯಾದಂತಹ ವಿಚಾರಣೆ ಮಾಡೋದಿಲ್ಲ, ಕಳ್ಳರೂ ಸಹ ಇಟ್ಬಿಟ್ಟು ಹೋಗ್ತಾನೆ. ಇಲ್ಲಿ ಸೈನಿಕರೂ ಸಹ ಏನೂ ವಿಚಾರಣೆ ಮಾಡದೇ ಇರೋದ್ರಿಂದ ಅವರಿಗೆ ಶಿಕ್ಷೆ ಆಗತ್ತೆ. ಆ ರೀತಿ ಶಿಕ್ಷೆ ಆದಾಗ ಇವರಿಗೆ ಏನೂ ಆಗೋದೇ ಇಲ್ವಂತೆ, ಇವರ ಪ್ರಾಣನೂ ಹೋಗೋದಿಲ್ಲ, ಇವ್ರಿಗೆ ಆ ನೋವೂ ಸಹ ಆಗೋದಿಲ್ವಂತೆ, ಇವ್ರು ಕೂಗೋದು ಇಲ್ವಂತೆ. ಯಾಕಪ್ಪ ಇಷ್ಟೊಂದು ಇರುತ್ತಾ ಅಂದರೆ, ಹೌದು ರೀ, ಅವರು ಧ್ಯಾನದಲ್ಲಿ ಅಷ್ಟು ಮಗ್ನರಾಗಿ ಹೋಗ್ಬಿಡ್ತಾರೆ. ಹಾಗಾಗಿ ಅವರಿಗೆ ಈ ಹೊರಗಿನ ಯಾವ ನೋವುಗಳು ಸಹ ಅವರಿಗೆ ಕಾಣೋದೇ ಇಲ್ಲ ಅಂತ ಭಾಗವತದಲ್ಲಿ ಉದಾಹರಣೆ ಕೊಡ್ತಾ ಹೋಗ್ತಾರೆ. ಹಾಗಾಗಿ ದೇವರಲ್ಲಿ ನಾವು ಧ್ಯಾನ ಮಾಡ್ತಾ ಇರ್ಬೇಕಾದ್ರೆ ಹೇಗಿರ್ತಾರೆ ಅಂತ ಅಂದರೆ, ಇನ್ನೂ ಒಂದು ಉದಾಹರಣೆ ಅಂತ ಅಂದರೆ ಇಲ್ಲಿ ಶಮಿಕ ಮಹಾರಾಜನ ಉದಾಹರಣೆಯನ್ನು ಕೊಡ್ತಾ ಹೋಗ್ತಾರೆ ಅಲ್ವಾ. ಪರೀಕ್ಷಿತ ಮಹಾರಾಜ ಏನು ಮಾಡ್ತಾನೆ, ಒಂದು ಸತ್ತ ಹಾವನ್ನು ಅವ್ರ ಮೇಲೆ ಹಾಕ್ಬಿಟ್ಟು ಹೋಗ್ತಾನೆ. ಆದರೆ ಅವ್ರಿಗೆ ಅದರಿಂದ ಏನೂ ಆಗೋದೇ ಇಲ್ಲ. ಹೌದಾ, ಅವ್ರ ಪಾಡಿಗೆ ಅವ್ರ ಧ್ಯಾನದಲ್ಲಿ ಲೀನ ಮಗ್ನ. ಆದರೆ ಈಗ ಧ್ಯಾನ ಮಾಡುವವರು ನಿಜವಾಗಿಯೂ ಆ ರೀತಿ ಧ್ಯಾನ ಮಾಡ್ತಾರಾ? ನಮಗೆ ಅಕ್ಕಪಕ್ಕ ಯಾಕೆ ನಮ್ಮ ಮೊಬೈಲ್ ಸೌಂಡ್ ಆದ ತಕ್ಷಣ ನಾವು ಕಂಡುಬಿಟ್ಬಿಡ್ತೇವೆ. ಸೊ ಇದು ಧ್ಯಾನ ಸ್ಥಿತಿ ಅಂತ ನಾವು ಪರಿಗಣನೆಗೆ ತಗೊಳ್ಳೋದಕ್ಕೆ ಬರೋದೇ ಇಲ್ಲ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗಿದ್ರೆ ಇಂತಹವರ ಸ್ಥಿತಿ ಹೇಗಿರುತ್ತೆ ಅಂತ ಮುಂದೆ ಕಂಟಿನ್ಯೂ ಮಾಡ್ತಾ ಹೇಳ್ತಾ ಹೋಗ್ತಾರೆ ಈ 23ನೇ ಶ್ಲೋಕದಲ್ಲಿ. ತಮ್ ತಮ್ ಅಂದರೆ ಅದನ್ನು, ವಿದ್ಯಾತ್ ನೀನು ತಿಳಿಯಬೇಕು, ದುಃಖ ಸಂಯೋಗ ಅಂದರೆ ಭೌತಿಕ ಸಂಪರ್ಕದ ಕ್ಷೇತ್ರಗಳ ವಿಯೋಗಂ ನಿರ್ಮೂಲವನ್ನು ಯೋಗ ಸಂಜಿತಂ ಯೋಗದಲ್ಲಿ ಸಮಾಧಿ ಎಂದು ಕರೆಯಲ್ಪಟ್ಟ ಹಾಗೂ ಸಂ ಆ ನಿಶ್ವಯತೆ ದೃಢ ನಿರ್ಧಾರದಿಂದ ಯೋಕ್ತವ್ಯ ಅಂದರೆ ಅಭ್ಯಾಸ ಮಾಡಲ್ಪಡಬೇಕು. ಯೋಗ ಯೋಗ ಪದ್ಧತಿಯು ಅನಿರ್ವಿಣ್ಣ ಚೇತಸ ಅಂದರೆ ವಿಚಲತೆಯಾಗದೇ ಇರುವುದು ಅನ್ನುವ ಅರ್ಥ ಬರ್ತಾ ಹೋಗುತ್ತೆ. ಅಂದರೆ ಇಲ್ಲಿ ಏನು ಹೇಳ್ತಾ ಇದ್ದಾರಪ್ಪ ಈ 23ನೇ ಶ್ಲೋಕದಲ್ಲಿ ಅಂತ ನಾವು ನೋಡೋದಾದರೆ, ತ್ವಂ ವಿದ್ಯಾ, ಇಂತಹ ಒಂದು ಸ್ಥಿತಿಯನ್ನು ಈ ಮೂರು ಶ್ಲೋಕದಲ್ಲಿ ನಮಗೆ ಭಗವಂತ ವಿವರಣೆ ಕೊಡ್ತಾ ಹೋಗ್ತಾನೆ. ಅಂದರೆ ಧ್ಯಾನದಲ್ಲಿ ಕುಳಿತವರು ಹೇಗಿರ್ತಾರೆ, ನಾವು ಇಷ್ಟು ದಿನ ಯಾವುದನ್ನು ನಾವು ಧ್ಯಾನ ಅಂದ್ಕೊಂಡಿದ್ವೋ ಅದು ಧ್ಯಾನವೇ ಅಲ್ಲ. ಸಾಮಾನ್ಯವಾಗಿ ಹೇಳೋದು ಅಂದರೆ ಜನಸಾಮಾನ್ಯರ ಭಾಷೆಯಲ್ಲಿ ಹೇಗೆ ಅಂತಂದರೆ, ಭಗವಂತ ಭಗವದ್ಗೀತೆಯಲ್ಲಿ ಹೇಳಿದ್ದಾನೆ, ಯೋಗದಲ್ಲಿ ನಾವು ಭಗವಂತನನ್ನು ಕಾಣ್ಬೋದು, ಯೋಗ ಮಾಡೋದ್ರಿಂದ ಧ್ಯಾನ ಮಾಡೋದ್ರಿಂದ ನನಗೆ ಭಗವಂತನ ಆಶೀರ್ವಾದ ಲಭಿಸುತ್ತೆ ಅಂತ ಹೇಳ್ತಾರೆ. ಹೌದು, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ಇಲ್ಲಿ ಭಗವಂತ ಧ್ಯಾನ ಅಂದರೆ ಹೇಗೆ ಹೇಳ್ತಾ ಇದ್ದಾನೆ, ಆ ರೀತಿ ನೀವು ಧ್ಯಾನ ಮಾಡ್ತಾ ಇದ್ದೀರಾ? ನಿಮಗೆ ನೀವೇ ಪ್ರಶ್ನೆ ಹಾಕೋಬೇಕಾಗತ್ತೆ. ಹಾಗೆಯೇ ಈ ಮೂರು ಶ್ಲೋಕದ ವಿವರಣೆಯನ್ನು ಇಲ್ಲಿ ಎಕ್ಸ್ಪೆಷಲಿ ಪರಿಸ್ಥಿತಿ ಏನಂತ ಅಂದರೆ, ಇದೇ ಯೋಗವನ್ನು ಸನ್ನಿಧಂ ಅಂತ ನಾವಿಲ್ಲಿ ತಿಳ್ಕೊಬೇಕಾಗತ್ತೆ. ಅಂದರೆ ಇಂತಹ ಇದರ ಪ್ರಯೋಜನ ಏನಾಗ್ತಾ ಹೋಗುತ್ತೆ, ನಾವು ಈ ರೀತಿ ಅಂದರೆ ಈಗ ಇಲ್ಲಿ ನಾವು ಭಗವದ್ಗೀತೆಯಲ್ಲಿ ಈ ಮೂರು ಶ್ಲೋಕದಲ್ಲಿ ಏನೆಲ್ಲ ಅರ್ಥ ತಿಳ್ಕೊಂಡ್ವಿ, ಈ ರೀತಿ ನಾವು ಧ್ಯಾನ ಮಾಡೋದ್ರಿಂದ ಸಂಯೋಗ ಏನು ಉಪಯೋಗಗಳಿದೆ ಅಂತ ನಾವೇನಾದ್ರು ನೋಡೋದಾದರೆ, ದುಃಖ ಸಂಯೋಗ ವಿಯೋಗಂ ಅಂತ ಹೇಳ್ತಾ ಹೋಗ್ತಾರೆ. ಅಂದರೆ ಅಂತ ಹೇಳಿದರೆ ಇಲ್ಲಿ ದುಃಖದ ಸಂಯೋಗ ಅಂದರೆ ನಮಗೆ ಯಾವುದೇ ದುಃಖ ಆಗೋದಿಲ್ಲ. ದುಃಖಕ್ಕೆ ಮೂಲ ಕಾರಣವೇ ಇಲ್ಲಿ ನಾಶವಾಗ್ತಾ ಹೋಗುತ್ತೆ ಅಂತ ಹೇಳ್ತಾ ಹೋಗ್ತಾರೆ. ಅಂದರೆ ನಾವು ಈ ರೀತಿ ಧ್ಯಾನಸಕ್ತರಾಗಿ ಕೂರೋದ್ರಿಂದ. ವಿಯೋಗ, ಈಗ ನಮಗೆ ಯಾವ ದುಃಖ ಆಗ್ತಾ ಇದೆಯೋ ಅದೆಲ್ಲವೂ ಸಹ ನಮಗೇನಾಗ್ತಾ ಹೋಗುತ್ತೆ, ನಾಶವಾಗ್ತಾ ಹೋಗುತ್ತೆ ಇದೇ ಅಂತ ಇಲ್ಲಿ ಹೇಳ್ತಾ ಹೋಗ್ತಾರೆ. ಅಂದರೆ ಈಗ ನಮಗೆ ಯಾವ ವಿಷಯಗಳು ದುಃಖವನ್ನು ಕೊಡ್ತಾ ಇದೆ ಆ ವಿಷಯವೂ ನಾಶ ಆಗತ್ತೆ, ಅದರ ಜೊತೆ ಮುಂದೆಯೂ ಸಹ ಅವನಿಗೆ ಏನಾಗ್ತಾ ಹೋಗುತ್ತೆ, ದುಃಖದ ಸ್ಪರ್ಶವೇ ಇಲ್ಲದ ಹಾಗೆ ಆಗತ್ತೆ. ಉದಾಹರಣೆ, ದುಃಖ ಆಗೋದಿಲ್ಲ ಅಂತ ಹೇಗೆ ಹೇಳ್ತೀವಿ? ಅದಕ್ಕೆ ಇಲ್ಲಿ ಹೇಳ್ತಾ ಇದ್ದಾರೆ ಸಂಯೋಗ ವಿಯೋಗ. ಸಂಯೋಗ ಅಂದರೆ ಏನಪ್ಪ ಅಂತಂದರೆ, ಯಾವುದರಿಂದ ನಮಗೆ ದುಃಖ ಆಗತ್ತೋ, ಉದಾಹರಣೆ ನಾವೇನು ಮಾಡ್ತಾ ಇರ್ತೀವಿ, ನಮ್ಮ ಮನೆ ಮುಂದೆ ಏನೋ ಒಂದು ಮುಳ್ಳಿನ ಗಿಡ ಇದೆ ಅಂತ ಅಂದ್ಕೊಳ್ಳಿ. ಆ ಮುಳ್ಳಿನ ಗಿಡ ನಾವು ಬೆಳೆದಾಗೆಲ್ಲ ಏನು ಮಾಡ್ತಾ ಇರ್ತೀವಿ, ಮೇಲ್ಮೇಲೆ ಸವರಿ ಅದನ್ನು ಕಿತ್ತು ಹಾಕ್ತಾ ಇರ್ತೀವಿ. ಆದರೆ ಅದು ಮತ್ತೆ ಮಳೆ ಬಿದ್ದಾಗಲೋ ಅಥವಾ ಬಾಗ್ಲಿಗೆ ನೀರು ಹಾಕಿದಾಗ್ಲೋ ಅಥವಾ ಅದಕ್ಕೆ ನೀರು ಸಿಕ್ಕಿದಾಗ್ಲೋ ಏನಾಗ್ತಾ ಹೋಗುತ್ತೆ, ಮತ್ತೆ ಮತ್ತೆ ಅದು ಬೆಳೀತಾ ಹೋಗುತ್ತೆ. ಆದರೆ ಯಾರು ಧ್ಯಾನದಲ್ಲಿ ಕುಳಿತುಕೊಳ್ತಾರೋ, ಯಾರು ಧ್ಯಾನದಲ್ಲಿ ಭಗವಂತನನ್ನು ಕಾಣ್ತಾರೋ ಅವರು ಮೂಲದಿಂದಲೇ, ಅಂದರೆ ನಾವು ಏನು ಬರೀ ಗಿಡವನ್ನು ಸವರ್ತಾ ಇದ್ವಿ ಆ ರೀತಿಯಲ್ಲ, ಬೇರು ಸಮೇತ ಗಿಡವನ್ನು ಕಿತ್ತು ಹಾಕಿದ ಹಾಗೆ ಆಗತ್ತೆ. ಆಗ ಏನಾಗುತ್ತೆ ಅಂದರೆ ಅವರಿಗೆ ಸಾವೂ ಸಹ ದುಃಖ ಅಂತ ಅನಿಸೋದಿಲ್ಲ. ಸಾವು ಬರುತ್ತೆ, ಮುಪ್ಪು ಬರುತ್ತೆ ಅಂದರೆ ಅವರು ಖುಷಿ ಪಡ್ತಾರೆ. ಯಾಕೆ ಅಂದರೆ ನಾನು ನನ್ನ ಭಗವಂತನನ್ನು ನಿಜವಾಗ್ಲೂ ನೋಡ್ಬೋದು. ಅಯ್ಯೋ, ಇಷ್ಟು ದಿನ ನಾನು ಕೇವಲ ಧ್ಯಾನದಲ್ಲಿ ನೋಡ್ತಾ ಇದ್ದೆ, ಆದರೆ ಈಗ ನಾನು ನನ್ನ ಭಗವಂತನನ್ನು ಸೇರ್ತೀನಿ. ಇಲ್ಲಿ ಅವರು ವಿಗತ ಯೋಗ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಯಾವತ್ತಿನಿಂದ ಯಾವತ್ತಿನವರೆಗೂ ಅವನಿಗೆ ದುಃಖದ ಸ್ಪರ್ಶವೇ ಇರೋದಿಲ್ಲ. ದೇವರನ್ನ ಕಂಡರೂ ಸಹ ಆಗಿದ್ರೆ ಸಾಯ್ತಾರಲ್ವಾ, ಈಗ ಸಾಮಾನ್ಯ ಜನರು ಆಡುವಂತಹ ಮಾತು. ಹೌದು, ದೇವರನ್ನ ಕಂಡರೂ ನಾವು ಯೋಗ ಮಾಡಿ ಭಗವಂತನನ್ನು ಕಂಡರೂ ಸಾಯ್ತೀವಿ, ಕಾಣಲಿಲ್ಲ ಅಂದರೂ ಸಾಯ್ತೀವಿ. ಹೇಗಪ್ಪ ಅಂದರೆ ಹೇಳ್ತಾರಲ್ಲ, ಜೀವನ ಒಂದು ಐಸ್ ಕ್ರೀಮ್ ಇದ್ದ ಹಾಗೆ, ನಾವು ತಿಂದ್ರೂ ಖಾಲಿ ಆಗುತ್ತೆ, ಅಥವಾ ಬರೀ ಕೈಲಿ ಇಟ್ಕೊಂಡು ಬಿಸಿಲಲ್ಲಿ ಇಟ್ಕೊಂಡ್ರು ಅದಕ್ಕೆ ಅದು ಸೋರಿ ಸೋರಿ ಖಾಲಿ ಆಗುತ್ತೆ ಅಂತ ಆ ರೀತಿ. ಆದರೆ ಇವನಿಗೆ ಆ ಸಾವು ಅಂದ್ರೂ ಸಹ ಅವನಿಗೆ ದುಃಖ ಆಗೋದಿಲ್ಲ. ಯಾಕಪ್ಪ ಅಂದರೆ ಅವನು ಎಣಿಸಿದಾಗ ಅವನಿಗೇನು ಬರ್ತಾ ಹೋಗುತ್ತೆ, ಸಾವು ಬರ್ತಾ ಹೋಗುತ್ತೆ. ಅಂದರೆ ನಮಗೆಲ್ಲ ಅಯ್ಯೋ ಸಾವು ಬಂತ ಅಂತ ನಾವು ಹೆದರ್ತೀವಿ. ಆದರೆ ಯೋಗಿಗಳಿಗೆ, ಅಂದರೆ ಇಲ್ಲಿ ಯಾರು ಯೋಗವನ್ನು ಸರಿಯಾಗಿ ಅರಿತಿದ್ದಾರೆ ಅವರಿಗೆ ಅವರು ಬೇಕು ಅಂದಾಗ ಸಾವು ಬರುತ್ತೆ. ಯಾರು ದೇವರನ್ನು ಕಂಡಿರ್ತಾರೆ ಅವನ ಬಳಿ ಸಾವು ಸಹ ಬರೋದಕ್ಕೆ ಹೆದರುತ್ತಂತೆ. ಹೇಗೆ ಮಾರ್ಕಂಡೇಯನನ್ನು ಕಂಡಾಗ ಯಮನ ಪಾಶವೇ ಹೋಗೋದಿಲ್ಲ, ಹಾಗೆ ಭಗವಂತನನ್ನು ಕಂಡವರ ಬಳಿ ಹೋಗೋದಕ್ಕೆ ಆ ಸಾವು ಸಹ ಹೆದರುತ್ತೆ ಅಂತ ಹೇಳ್ತಾ ಹೋಗ್ತಾರೆ. ಅಷ್ಟೇ ಅಲ್ಲ, ಮುಪ್ಪು ಬರೋದಿಲ್ವಂತೆ. ಮುಪ್ಪು ಬರೋದಿಲ್ಲ ಅಂದರೆ ಅವ್ರಿಗೆ ವಯಸ್ಸಾಗೋದಿಲ್ವಾ? ಅವರಿಗೆ ವಯಸ್ಸಾಗುತ್ತೆ ರೀ, ಆದರೂ ಸಹ ಅವರು ಯಾವಾಗಲೂ ಹೆಂಗಾಗಿರ್ತಾರೆ, ತುಂಬ ಆ್ಯಕ್ಟಿವ್ ಆಗಿರ್ತಾರೆ. ಕೆಲವರು ನೋಡಿ 30 ವರ್ಷ 35 ವರ್ಷ ಆಗಿರುತ್ತೆ, ಅವರಿಗೆ ವಯಸ್ಸಾಗಿ ಮುದುಕೀರ್ ಥರ ಕಾಣ್ತಾ ಇರ್ತಾರೆ. ಆದರೆ ಈ ಧ್ಯಾನದಲ್ಲಿ ಕುಳಿತವರಿಗೆ, ಧ್ಯಾನ ಮಾಡುವವರಿಗೆ, ಭಗವಂತನನ್ನು ಕಂಡವರು ಯಾವಾಗಲೂ ಆ್ಯಕ್ಟಿವ್ ಆಗಿರ್ತಾರೆ, ಯಾವಾಗಲೂ ಯಂಗ್ ಆ್ಯಂಡ್ ಎನರ್ಜೆಟಿಕ್ ಅಂತ ಹೇಳ್ತೀವಲ್ಲ, ಆ ರೀತಿಯವರು ನಮಗೆ ಕಾಣ್ತಾ ಹೋಗ್ತಾರೆ. ಹಾಗೆಯೇ ಇಲ್ಲಿ ಹೇಳ್ತಾ ಇದ್ದಾರೆ, ತ್ವಂ ವಿದ್ಯಾ ದುಃಖ ಸಂಯೋಗ ಅಂತ. ಅಂದರೆ ಅವರಿಗೆ ದುಃಖ ಇರೋದಿಲ್ಲ, ಅಥವಾ ಬೇರೇನು ಅವರಿಗೆ ಬೇರಿನ ಸಮೇತ ಆ ದುಃಖ ಏನಾಗಿರುತ್ತೆ, ಕಿತ್ತು ಹಾಕಲಾಗಿರುತ್ತೆ.
ಬೇರಿನ ಸಮೇತ. ಹಾಗಾಗಿ ಅಲ್ಲಿ ಗಿಡ ಬೆಳೆಯೋದೇ ಇಲ್ಲ. ಅದೇ ರೀತಿ ಇವರಿಗೂ ಸಹ ಯಾವುದೇ ರೀತಿಯಾದಂತಹ ಹೊರ ಪ್ರಪಂಚದಿಂದ ನಮಗೆ ಯಾವುದು ದುಃಖಕ್ಕೆ ಕಾರಣವೋ ಅದು ಯಾವುದೂ ಸಹ ಇವರಿಗೆ ಬಾಧಿಸೋದಕ್ಕೆ ಸಾಧ್ಯವೇ ಇಲ್ಲ. ಅಷ್ಟೇ ಅಲ್ಲ, ಧ್ಯಾನ ಮಾಡಲೇಬೇಕು ಅಂತಲೂ ಸಹ ಹೇಳ್ತಾ ಹೋಗ್ತಾರೆ. ಯಾಕಪ್ಪ ಅಂದರೆ ಆಗ ಮಾತ್ರ ಮನುಷ್ಯ ಜನ್ಮ ಸಾರ್ಥಕವಾಗತ್ತೆ. ನಾವು ಯಾವ ವಯಸ್ಸು ಅಂತ ಅನ್ನೋದಕ್ಕಿಂತ ಖಂಡಿತವಾಗಿಯೂ ಮನುಷ್ಯ ಜನ್ಮದಲ್ಲಿ ನಾವು ಧ್ಯಾನಕ್ಕೆ ಕೂರಲೇಬೇಕಾಗತ್ತೆ. ಯಾಕೆ ಅಂದರೆ ನಾವು ಧ್ಯಾನಕ್ಕೆ ಕೂತಾಗ ಮಾತ್ರ ಭಗವಂತನನ್ನು ಕಾಣೋದಕ್ಕೆ ಸಾಧ್ಯ. ಅದಕ್ಕೆ ಇಲ್ಲಿ ಭಗವಂತ ಹೇಳೋದು ನಿರ್ವಿಣಾಚೇತಸ ಅಂದರೆ ಯಾವ ವ್ಯಕ್ತಿ ಮನಸ್ಸಿನಿಂದ ಎಲ್ಲ ಆಸೆಗಳು ಸಾಕು ಅಂತ ಅವನಿಗೆ ಬರುತ್ತೋ ಅವನು ಮಾತ್ರ ಧ್ಯಾನಕ್ಕೆ ಕೂರೋದಕ್ಕೆ ಸಾಧ್ಯ. ಅದಕ್ಕೆ ಅಲ್ವಾ ನಮಗೆ ಸಾಕು ಅನ್ನುವಂತಹ ಬುದ್ಧಿ ಬರಬೇಕಾಗತ್ತೆ. ಆ ಸಾಕು ಅನ್ನೋ ಬುದ್ಧಿ ಬಂದಾಗ ಮಾತ್ರ ನಾನು ಧ್ಯಾನಕ್ಕೆ ಕೂರೋದಕ್ಕೆ ಯೋಗ್ಯರಾಗ್ತೀವಿ. ಆಗ ಜಗತ್ತಿನಲ್ಲಿ ಏನೆಲ್ಲ ಸುಖ ಇದೆಯೋ ಅದು ಸಾಕು ಅಂತ ನಮಗೆ ಅನಿಸೋದಕ್ಕೆ ಶುರು ಆಗುತ್ತೆ. ಸಂಬಂಧಗಳಿರ್ಬೋದು, ಸುಖಗಳಿರ್ಬೋದು, ಈ ಭೋಗಗಳಿರ್ಬೋದು, ಯಾವುದಕ್ಕೂ ಬೇಡ, ನನಗೆ ಬೇಡ, that is enough for me ಅನ್ನುವಂತಹ ಮನಸ್ಥಿತಿಗೆ ನಾವು ಹೋಗಿ ತಲುಪ್ತೀವಿ. ಅಂತಹ ಮನಸ್ಥಿತಿಗೆ ನಾವು ತಲುಪಿದಾಗ ಹೊರ ಜಗತ್ತಿನ ಆಸೆಯೇ ನಮಗೆ ಇರೋದಿಲ್ಲ. ಆ ವ್ಯಕ್ತಿ ಏನಾಗ್ತಾ ಹೋಗ್ತಾನೆ, ಧ್ಯಾನಕ್ಕೆ ಯೋಗ್ಯರಾಗ್ತಾ ಹೋಗ್ತಾರೆ. ಎಲ್ಲಿಯವರೆಗೆ ಜಗತ್ತು ಬೇಕು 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 ಅಂತ ನಮಗೆ ಅನಿಸುತ್ತೋ ಅಲ್ಲಿವರೆಗೂ ನಾವು ಭಗವಂತನನ್ನು ಕಾಣೋದಕ್ಕೆ ಸಾಧ್ಯವೇ ಇಲ್ಲ. ಎರಡೇ ಆಪ್ಷನ್ ಇರೋದು. ಒಂದು, ನಿಮಗೆ ದೇವರು ಬೇಕಾ, ಈ ಹೊರ ಜಗತ್ತನ್ನು ಬಿಡಬೇಕಾಗತ್ತೆ. ಹೊರ ಜಗತ್ತಿನ ಆಸೆ ಬೇಕಾ, ನಮಗೆ ಭಗವಂತನನ್ನು ಬಿಡಬೇಕಾಗತ್ತೆ. ಉದಾಹರಣೆ ನಮ್ಮ ಆಡು ಭಾಷೆಯಲ್ಲಿ ಹೇಳ್ತಾ ಹೋಗ್ತೀವಿ, ಅಕ್ಕಿ ಮೇಲೂ ಆಸೆ ನೆಂಟರ ಮೇಲೂ ಪ್ರೀತಿ ಅಂತ. ಇಲ್ಲ ರೀ, ನಿಮಗೆ ನೆಂಟರ ಮೇಲೆ ಪ್ರೀತಿ ಇದೆಯಾ, ಅಕ್ಕಿ ಮೇಲಿನ ಆಸೆ ಬಿಡಬೇಕು. ಅಕ್ಕಿ ಮೇಲೆ ಆಸೆ ಇದೆಯಾ, ಹಂಗಾರೆ ನೆಂಟರ ಮೇಲಿನ ಪ್ರೀತಿ ಬಿಡಬೇಕು. ಹಾಗೆಯೇ ಇಲ್ಲೂ ಅಷ್ಟೇ, ನನಗೆ ಭಗವಂತ ಬೇಕಾ, ಹೊರ ಜಗತ್ತಿನ ಎಲ್ಲ ಆಸೆಗಳನ್ನು ಬಿಡಬೇಕು. ಹೊರ ಜಗತ್ತಿನ ಆಸೆ ಇದೆಯಾ, ಹಾಗಿದ್ರೆ ಭಗವಂತನನ್ನು ಬಿಡಬೇಕಾಗುತ್ತೆ. ನನಗೆ ಭಗವಂತನೂ ಬೇಕು, ಹೊರ ಜಗತ್ತಿನ ಆಸೆನೂ ಬೇಕು, ನಾನು ಇಲ್ಲೂ ಎಂಜಾಯ್ ಮಾಡ್ತೀನಿ, ಭಗವಂತನನ್ನು ನೋಡ್ತೀನಿ, ಇಲ್ಲ, ಆಗೋದಿಲ್ಲ. ಹಾಗಾಗಿ ನಾವು ಎರಡರಲ್ಲಿ ಒಂದು ಮಾರ್ಗವನ್ನು ನಾವಿಲ್ಲಿ ಆರಿಸ್ಕೋಬೇಕಾಗತ್ತೆ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ನಮ್ಮ ಪುರಂದರದಾಸರು. ಅವರು ನವಕೋಟಿ ನಾರಾಯಣನಾದಾಗ ಅವರಿಗೆ ಹೊರ ಜಗತ್ತಿನ ಆಸೆ ಇತ್ತು. ನನಗೆ ಬೇಕು, ನನಗೆ ಬೇಕು, ನನಗೆ ಬೇಕು, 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 ಬಡ್ಡಿಗೆ ಬಡ್ಡಿ ಹಾಕೋರು, ಚಕ್ರ ಬಡ್ಡಿ ವಸೂಲಿ ಮಾಡೋರು, ಏನೆಲ್ಲ ಮಾಡೋರು.
ಅದೇ ಭಗವಂತ ಬೇಕು ಅಂತ ಅವ್ರಿಗೆ ಅನ್ನಿಸ್ದಾಗ ಏನಾಯಿತು, ಹೊರ ಜಗತ್ತಿನ ಎಲ್ಲ ಆಸೆಗಳನ್ನು ಬಿಟ್ಟರು. ಅವರ ಆಸ್ತಿ, ಅಂತಸ್ತು, ಸಂಪತ್ತು ಏನಿತ್ತು ಎಲ್ಲವನ್ನು ದಾನ ಮಾಡಿ, ನನಗೆ ಭಗವಂತ ನೀನೇ ಬೇಕು, ನೀನು ಬಿಟ್ಟರೆ ನನಗೆ ಬೇರೆ ಇನ್ನಾರೂ ಬೇಡ ಅನ್ನುವಂತಹ ಮನಸ್ಥಿತಿಗೆ ಅವರು ಹೋದರು. ಇದನ್ನು ಇಲ್ಲಿ ಕಾಟೋಪ ಉಪನಿಷತ್ತಲ್ಲಿ ಹೇಳ್ತಾ ಹೋಗ್ತಾರೆ. ಭಗವಂತ ಈ ಜಗತ್ತನ್ನು ಸೃಷ್ಟಿ ಮಾಡಿರೋದೇ ನಾವು ಭಗವಂತನಿಂದ ದೂರ ಆಗಲಿ ಅಂತ ಅಂತೆ. ಈ ಕಣ್ಣು, ಕಿವಿ, ಮೂಗು, ನಾಲಿಗೆ, ನಾವು ಈ ಹೊರಗಿನಿಂದ ಏನು ಮಾಡ್ತಾ ಹೋಗ್ತೀವಿ, ಬೇಕು ಅಂತ ಆಸೆಗಳು ಇದೆಲ್ಲ ಸೃಷ್ಟಿಯಾಗ್ತಾ ಹೋಗುತ್ತೆ. ಆಗ ನಾವು ಆಟೋಮೆಟಿಕಲಿ ಭಗವಂತನಿಂದ ದೂರ ಆಗ್ತಾ ಹೋಗ್ತೀವಿ. ಇದನ್ನೆಲ್ಲ ಮರೆತು ನಾವು ಭಗವಂತನಲ್ಲಿ ನಿಷ್ಕಾಮವಾಗಿ ಶರಣಾದಾಗ ಮಾತ್ರ ನಮಗೆ ಭಗವಂತ ಸಿಗೋದಿಕ್ಕೆ ಸಾಧ್ಯ. ಅಂದರೆ ಜನ ನನ್ನಿಂದ ದೂರ ಆಗಬೇಕು, ನನ್ನನ್ನು ಮರಿಬೇಕು ಅಂತ ಭಗವಂತ ಇಷ್ಟಪಡ್ತಾನಂತೆ. ಈಗ ಉದಾಹರಣೆ ಹೇಳಬೇಕು ಅಂತ ಅಂದರೆ, ಅಪ್ಪ ಅಮ್ಮನ ಮೇಲೆ ತುಂಬ ಹಚ್ಕೊಂಡ್ಬಿಟ್ಟಿದ್ದಾನೆ ಕಣ್ರಿ, ಅವನು ಹೋಮ್ ಸಿಕ್ಕು, ಅದಕ್ಕೋಸ್ಕರ ನಾವು ಹಾಸ್ಟ್ಲಿಗೆ ಹಾಕಿ ಅವನಿಗೆ ಬುದ್ಧಿ ಕಲಿಸ್ತೀವಿ ಅಂತ ಅಪ್ಪ ಅಮ್ಮ ಹೇಳ್ತಾರಲ್ಲ. ಹಾಸ್ಟ್ಲಿಗೆ ಹೋದರೆ ಮಗ ಬುದ್ಧಿ ಕಲ್ತ್ಬಿಡ್ತಾನ, ಅಪ್ಪ ಅಮ್ಮನ ಮೇಲೆ ಆಸೆ ಬಿಟ್ಬಿಡ್ತಾನ, ಅಥವಾ ಅಪ್ಪ ಅಮ್ಮನ ಬೆಲೆ ಗೊತ್ತಾಗತ್ತಾ? ಯೋಚನೆ ಮಾಡಬೇಕು. ಅದೇ ರೀತಿ ಇಲ್ಲಿ ಭಗವಂತನೂ ಅಷ್ಟೇ, ಈ ಎಲ್ಲ ಸಂಪತ್ತನ್ನು ನಾವು ಭಗವಂತ ಮರೀಲಿ ಅಂತ ಮರೀಲಿ ಅಂತ ಕೊಡ್ತಾನಂತ. ನಾವು ಇಲ್ಲ, ಭಗವಂತ ನೀನೇ ಬೇಕು ಅಂತ ಹೇಳಿ ನಾವು ಅವನಿಗೆ ಮೊರೆ ಹೋಗಬೇಕಾಗತ್ತೆ. ಅದಕ್ಕೇ ಭಕ್ತಿ ಮತ್ತು ವೈರಾಗ್ಯ ಎರಡೂ ಒಂದೇ ಅಂತ ಹೇಳ್ತಾ ಹೋಗ್ತಾರೆ. ನಾವು ಭಕ್ತಿಯಲ್ಲಿ ತೊಡಗಿದಾಗ ನಮಗೇನಾಗ್ತಾ ಹೋಗುತ್ತೆ, ವೈರಾಗ್ಯ ಬರ್ತಾ ಹೋಗುತ್ತೆ, ನನಗೆ ಬೇಡಪ್ಪ ಸಾಕಪ್ಪ. ಆದರೆ ಭಗವದ್ಗೀತೆಯ ಅರ್ಥವನ್ನು ತಿಳಿದಾಗ ನೀವು ವೈರಾಗ್ಯವೂ ಬರುತ್ತೆ, ಅದರ ಜೊತೆಗೆ ನಮ್ಮ ಕರ್ತವ್ಯವನ್ನು ನಾವು ಹೇಗೆ ಮಾಡಬೇಕು ಅನ್ನುವಂತಹ ಒಂದು ನಿಯಮವೂ ಬರ್ತಾ ಹೋಗುತ್ತೆ. ಅದಕ್ಕೆ ಭಕ್ತಿ ಅಂದರೆ ಪ್ರೀತಿ ಅಂತ ಹೇಳ್ತೀನಿ. ಭಕ್ತಿ, ಪ್ರೀತಿ, ಈ ವೈರಾಗ್ಯ ಇವೆಲ್ಲ ಒಂದೇ ಕಣ್ರಿ. ಯಾಕಪ್ಪ ಅಂದರೆ ಪ್ರೀತಿಯಲ್ಲೂ ನಮ್ಮ ಆಸೆ ಭಗವಂತನೇ ಬೇಕು ಅಂತ, ಭಕ್ತಿಯಲ್ಲೂ ಭಗವಂತನೇ ಬೇಕು, ವೈರಾಗ್ಯದಲ್ಲೂ ಭಗವಂತನೇ ಬೇಕು ಅಲ್ವಾ? ಈಗ ಶರಾವತಿ ನದಿ ದುಮ್ಮಿಕ್ ಬೇಕಾದ್ರೆ ರಾಜ ರಾಣಿ ರೋರಲ್ ರಾಕೆಟ್ ಅಂತ ದುಮ್ಮಿಕ್ತಾಳೆ, ಅದೆಲ್ಲ ಬೇರೆ ಆಗ್ಬಿಡತ್ತಾ? ಏನಿಲ್ಲ ಅಲ್ವಾ? ಮತ್ತೆ ದುಮ್ಮಿಕ್ಕಿದ ಮೇಲೆ ಶರಾವತಿ ನದಿಯಾಗೇ ಹರಿತಾಳೆ. ಹಾಗೆಯೇ ಭಕ್ತಿ ಇರ್ಬೋದು, ವೈರಾಗ್ಯ ಇರ್ಬೋದು, ಈ ಪ್ರೀತಿ ಇರ್ಬೋದು, ಅದೆಲ್ಲವುದರ ಮೂಲ ಒಂದೇ, ನನಗೆ ಭಗವಂತ ಬೇಕು ಅಂತ. ಅದಕ್ಕೆ ಹೇಳ್ತಾರೆ ವೈರಾಗ್ಯ ಬಾರದೆ ಧ್ಯಾನ ಮಾಡೋದಕ್ಕೆ ಸಾಧ್ಯ ಇಲ್ಲ.
ಅದೇ ರೀತಿ ಭಗವಂತನ ಬಗ್ಗೆ ನಿಮಗೆ ಪ್ರೀತಿ ಇಲ್ಲ ಅಂತ ಹೇಳಿದಾಗಲೂ ನಿಮಗೆ ಧ್ಯಾನ ಮಾಡೋದಕ್ಕಾಗೋದಿಲ್ಲ. ಭಗವಂತ ಬೇಕು, ಭಗವಂತನನ್ನು ನೀವು ಪ್ರೀತಿಸೋದಕ್ಕೆ ಶುರು ಮಾಡ್ತೀರಾ, ಆಗ ನೀವು ನಿಮಗೆ ಅರಿವಿಲ್ಲದೆ ನೀವು ಮಾಡುವಂತಹ ಎಲ್ಲ ಕೆಲಸಗಳನ್ನು ಆ ಭಗವಂತನಿಗೆ ಅರ್ಪಿಸ್ತೀರಾ. ಸರ್ವಂ ಶ್ರೀ ಕೃಷ್ಣಾರ್ಪಣ ಮಸ್ತು ಅಂತ ಹೇಳ್ತೀರ ಅಲ್ವಾ? ಹಾಗಾಗಿ ನೀವು ಭಗವಂತನನ್ನು ಒಬ್ಬ ಪ್ರಿಯತಮೆ ಹೇಗೆ ಒಬ್ಬ ಪ್ರಿಯಕರನನ್ನು ಪ್ರೀತಿಸ್ತಾಳೋ ಅದಕ್ಕಿಂತ ಹೆಚ್ಚಾಗಿ ಪ್ರೀತಿಸಬೇಕು. ಭಗವಂತ ನೀನೇ ಬೇಕು, ನನಗಿನ್ಯಾರೂ ಬೇಡ, ಆಸ್ತಿ ಕೊಟ್ಟಿದ್ದೀನಿ, ಮನೆ ಕೊಟ್ಟಿದ್ದೀನಿ, ಸಂಪತ್ತು ಕೊಟ್ಟಿದ್ದೀನಿ, ಇಲ್ಲೆಲ್ಲ ಎಂಜಾಯ್ ಮಾಡು, ಬೇಡ ಬೇಡ, ನನಗೆ ಸಾಕು, ನನಗೆ ಈ ಜನ್ಮ ಕೊಟ್ಟಿದ್ಯಾ ಅಲ್ವಾ ಸಾಕು, ಈ ಜನ್ಮದಲ್ಲಿ ನೀನು ನನಗೆ ಏನೆಲ್ಲ ಕರ್ತವ್ಯ ಮಾಡಬೇಕು, ವರ್ಣಾಶ್ರಮದ ಪದ್ಧತಿಗಳೇನಿದೆ ಅದನ್ನೆಲ್ಲವುದನ್ನು ನಾನು ನಿರ್ವಹಿಸ್ತೀನಿ, ಆದರೆ ನನ್ನ ಮೂಲ ಗುರಿ ಒಂದೇ, ನನಗೆ ನೀನು ಬೇಕು ಅನ್ನುವಂತಹ ಒಂದು ಮನೋಭಾವ ಬಂದಾಗ ಮಾತ್ರ ನಾನು ನನ್ನ ಭಗವಂತನನ್ನು ಕಾಣೋದಕ್ಕೆ ಸಾಧ್ಯ. ಅದಕ್ಕೋಸ್ಕರನೇ ವೈರಾಗ್ಯ ಇದ್ದಾಗ ಮಾತ್ರ ಧ್ಯಾನ ಮಾಡಬೇಕು ಅಂತಾರೆ. ಆ ವೈರಾಗ್ಯ ಬರಬೇಕು ಅಂದ್ರೂ ನಮಗೆ ಪ್ರೀತಿನೇ ಬೇಕಾಗತ್ತೆ, ಭಗವಂತನ ಮೇಲಿನ ಪ್ರೀತಿ. ಆ ಭಗವಂತನ ಮೇಲಿನ ಪ್ರೀತಿಗೋಸ್ಕರ ಭಗವಂತ ನಮಗೆ ಪ್ರೀತಿಸೋ ಮನಸ್ಸನ್ನು ಅವನೇ ಕೊಡಲಿ, ಹಾಗೆ ಆ ಧ್ಯಾನದಲ್ಲಿ ಕೂರುವಂತಹ ಶಕ್ತಿಯನ್ನು ಸಹ ಭಗವಂತನೇ ಕೊಡಲಿ ಅಂತ ಹೇಳಿ ಎಲ್ಲವನ್ನ ಭಗವಂತನಿಗೆ ಸಮರ್ಪಿಸೋಣ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು.